ನೀ ಇಬ್ಬರು ಹೆಂಡರು ಓಡಿವಾದ್ರೆ ನಾನು ಏನು ಮಾಡಿರಿ ಇಬ್ಬರ ಜೋಡಿ ಚಾನ್ ಸಂಸಾರ ಮಾಡಾಕತ್ತಿದ್ನ್ಯ ಮಧ್ಯದ ಅಕಿ ನೀ ಚಾಂದಿಲ್ಲ ನೀ ಹಂಗೆ ಅದೀಯ ಅಂತೇಳಿ ಓಡಿವಾ ಅಲ್ರಿ ಎರಡ್ಲೆದ ಅಕಿ ನೀ ಪ್ರಜಾನಪ್ಪನ ತೋಟ ಕೈದು ಅವ್ನ ಜೋಡಿ ನೀರು ಹಸಕ್ಕುವಾದ್ನ್ಯೆ ಇವ್ನ ಜೋಡಿ ನೀರು ಹಸಕ್ಕೆ ವಾದ್ನ್ಯ ಅಂತೇಳಿ ರಾತ್ರಿ ಮಾಡ್ಕೊಳಕ್ಕೆ ಬರುವುದಿಲ್ಲ ಅಂತೇಳಿ ಓಡಿವಾ ಅಲ್ಲ್ರೀ ನಾಡಾರೆ ಏನು ಮಾಡಿರಿ ಆಟ ಕೈ ಬಿಟ್ರೆ ಮತ್ತೊಂದು ಉದ್ಯೋಗ ಇಲ್ಲ ಎರಡ್ನೇ ದಕ್ಕಿ ಜೋಡಿ ಮಡ್ಕೊಳಕ್ ಹೋದ್ರ ನಾನು ಹೊಟ್ಟಿ ಮ್ಯಾಲ ತಣ್ಣೀರ್ ಬಟ್ಟಿನ ಕತ್ತಿ ಆದ್ರೆ ಏನಾಗೈತಿ ಅದಾದಲ್ಲ ಉಳ್ಳ ಚಲ್ವಿ ಚಂದಿ ಅಕ್ಕಿ ನನ್ನ ಮನಸಾರಿ ಮಾತಿ ಅಕ್ಕಿ ಜೋಡಿ ಲಗ್ನ ಆಗಿ ಅಕ್ಕಿ ಜೋಡಿ ಚೆನ್ನಾಗಿ ಸಂಸಾರ ಮಾಡ್ರಿ ಆತ್ ನೋಡ್ರಿ ಅಲ್ಲಲ್ಲ ನಾ ಅನ್ಕೊಂಡಾಗ ನನ್ಗ ಅಡಿ ಇತ್ತಾಗ ಬರ ಬರ್ಲಿ

ನಿನ್ನ ತೆನಿಯೊಳಗೆ ಏನರ ಬುದ್ಧಿ ಇತ್ತಂದ್ರೆ ಹಿಂಗೇ ಆಕಿತ್ತು ನಿನ್ನ ಬಾಳೆವು ನಾನು ಬಾಳೆ ಕೆಡಗೈತೆ ದೌಡ್ಗೆಡೆ ಕ್ಯಾ ಅಂದ್ರ ಮ್ಯಾಲೆ ನೋಡ್ಕೊಂಡು ಹೋಗಕ್ಕೆ ನೀ ಅದಿಯಲ್ಲ ಅಂದ್ರೆ ಕ್ಯಾ ಅಂತಂದು ಏನಾಯ್ತು ಕ್ಯಾ ಕ್ಯಾ ಅಂದ್ರೆ ನಿಮಗೆ ಏನ್ರ ತಿಳಿತು ಕ್ಯಾ ಯಾ ಅಂದ್ರೆ ಬೇಡ ಲೇ ಹುಡ್ಗಿ ನೀ ನನ್ನ ಮದ್ವೆ ಆದ್ರೆ ಯಾಂಗ ಅಂತೀನಿ ನೀ ಬಾಪ್ರೀ ಚಲೋ ಕೊಂಟ ಬಿದ್ದ ಬಿಡು ನನ್ನ ಬಾಳೆ ಅಲ್ಲ ನಿನ್ನ ಮದ್ವೆ ಆಗ್ಬೇಕಂದ್ರೆ ನೀನು ಮದ್ವೆ ಆಗೋಕೆ ಹಂತ ತಾಕತ್ತಿ ನಿನಗ ಏನೈತಪ್ಪ ಮೇ ಹುಡ್ಗಿ ನಾನು ಪಾಕದ ಬಗ್ಗೆ ಕೇಳ್ತೇನ ಹಾ ಮೇ ಒಯ್ ಮ ಮದ್ವೆ ಆಗ್ಯಾರ ನೋಡು ನಿನ್ನ ಆಯ್ಲು ಇಟ್ಕೊಂಡು ಬೆರಸ್ತೇನ ಶಾ ಏ ಕಾಗೆ ಅಂತನ ಸಟ್ ಮೊಸಳಿ ಅವನ ನಿನ್ನ ಮುಖ ಅಡಪ್ಪ ಅವನ ಅಲ್ಲ ನನ್ನ ನೀ ಮದ್ವಿ ಆತ್ಯಾ ಅವ್ರೇ ಏನೈತ್ ರೀ ಹುಡ್ಗಿಯ ನೋಡಿ ಹುಡ್ಗಿ ಸಿಟ್ಟ ಮಾದರ ನೋಡು

ಓಲೆ ಮಾತ ಕಾಲಾಗಿನ ಕಡಗ ಮಾತ ಇವನ್ನೆಲ್ಲ ತಂದು ಕೊಟ್ರ ನಾಡಿನ ಮದುವೆ ನೋಡಿಗೆ ನೀ ಇಷ್ಟ ಕೇಳ ಹತ್ತಿ ನಮ್ಮ ಅಪ್ಪ ನನಗ ಜಗಳ ನಮ್ಮ ಅಪ್ಪರ ಹತ್ತು ಲಕ್ಷ ರೂಪಾಯಿ ಮನೆಯಾಗ ಇಟ್ಟಾನ ಅದ್ರೊಳಗೆ ಎರಡ್ ಲಕ್ಷ ರೂಪಾಯಿ ಜಗಳ ಇಡಿಸ್ಕೊಂಡ್ ಬಂದ ಇಲ್ಲೇ ಕಾಲ ಪತಾರ ಅಂಗಡಿಯ ಸದ್ದು ಹೋಗಿ ನಿನಗ ಡಾಬಾ ಚೈನ್ ಹಾಕೊಳಗ ಬಳಿ ಕಾಲಾಗ್ರ ಎಲ್ಲಾ ತರನು ಮತ್ತೆ ತಡ ಇದ ಖುಷಿಯಾಗಿ ಏನ್ರ ಒಂದ್ ಹುಡುಗರು ಹೆಮಸ

ಬಿಡ್ತೀನಿ ಅದೇ ಹೋಗ್ಬರ್ತಿ ಟಟ ಟಪ್ಪ ಟ ಟಡಿಯ ವಾಯ ಇವ್ರು ಬುಟ ಅಲ ಅಲ್ಲ ಅಲವಾ ಆ ಗಾಡ್ಯಾಗು ಇವಂಗೂ ಇಬ್ಬರು ಸೀನ್ಸ್ ಕೆಟ್ಟು ನಾನಂತೂ ಚಲೋ ಚಲೋ ಒಡ್ಬೇಕಮ್ಮ ಅಂತ ಹೇಳಿನಿ ಇವ್ರು ತಂದು ಕೊಟ್ರೆ ಬೇಷಾಯತು ಇಲ್ಲಾಂದ್ರೆ ಇವ್ರಿಗೆ ಏನು ಮಾಡ್ಬೇಕು ನನಗೆ ಗೊತ್ತೈತಿ ನಂಗೆ ಹೇಳಂಗಿಲ್ಲ ಈಗ ಬರ್ತಾನೆ ನಾವು ಕೊಡ್ಲಿಕ್ಕಂದ್ರೆ ಏನ್ರೀ ಕೊಡ್ತೀನಿ ನಾನು ಮಕ್ಕಳ ಹಾಕ ಚಾನ್ಸ್ ಕೊಡ್ತಾವ್ ಬಂದಿರ ಹಾಡ

ನನಗೆ ಹುಡುಕಿ ಮಾಡಾಕತ್ತಿ ಅಲ್ಲ ನೋಡುದ ನೋಡು ಇನ್ನು ಮೂರು ದಿವಸದಾಗ ನೀ ನನ್ಗೆ ಬಂಗಾರ ಸಾಮಾನು ತಂದು ಕೊಟ್ಟಿ ಭೇಷಾತು ಇಲ್ಲಾಂದ್ರೆ ನೀನು ಸಾಮಾನ್ ಎಲ್ಲ ಮುರಬಟ್ಟಿ ಮಾಡಿ ಹೋಗಿತ್ತು ನೋಡೋ ಅವನ ಯೋಪ್ಪು ಯಾವ ಸ್ವಾಮ ಎಲ್ಲಿ ಅಲ್ಲಿಂತಾವಲ್ಲ ನಿನ್ನ ಸಾಮಾನು ಅದ ಹಳೆ ಬಕೆಟ್ ಕೊಡಗಿಡ ಗಿಡ ಅದಾವಲ್ಲ ಅವನ್ನೆಲ್ಲ ಮುರಬಟ್ಟಿ ಮಾಡಿ ಒಗಿತೀನಿ ಇಲ್ಲ ಸಾಮಾನು ಅವನ ಅವ್ನು ಇಷ್ಟು ಸಾಮಾನು ಹೇಳಬೇಕಿ ಅಣ್ ತಗೊಂದ್ರು ನಾವು ಬೇರೆ ಸಾಮಾನು ತಡ್ಕೊಬೇಕ್ ಅವ್ಯಾಳು ಬ್ಯಾಳ್ ಬೇಡ ಅಕಲೆ ಹಾಗೆ ಭಾಳ ಅವ್ನು ಇಷ್ಟು ದಿವ್ಸ ತಡಕೋ ಒಂದು ದಿವಸ ಬರೇ ಇನ್ನೊಂದು ಇಷ್ಟು ದಿವ್ಸ ತಡಕೋ ಹುಡುಗಿ ನೋಡು ಎಷ್ಟು ತಡ್ಕೊತಿಲ್ಲ ಅಷ್ಟು ಪಡ್ಕೊತೀವಿ ನೋಡು ಮತ್ತು ಪಡ್ಕೊಳ್ಳೋದು ಬೇಡ ಪಡ್ಕೊಳ್ಳೋದು ಬೇಡ ನೋಡು ನೀ ನನಗೆ ಸಾಮಾನು ತಂದು ಕೊಟ್ಟಿ ಭೇಷ

ತಂದು ಕೊಡೋದು ನಮ್ಮ ಬಾಪು ಎಲ್ಲಾರ್ಗು ತಂದು ಕೊಡ ಮತ್ತ ಯಾಕಂದ್ರೆ ಅವಾಗ ಚಲೋ ಆಗುತ್ತೆ ತಂದು ಕೊಟ್ಟು ಬಿಟ್ಲೆ ನಮ್ಮ ಮನೆಯಿಂದ ಲಗ್ನ ನೋಡ್ರಿ ನೋಡ್ರಿ ಹೆಂಗ ಹಣ್ಣ ಬರೀ ನೋಡ್ ಬರೀ ಸೂಚ ಅದು ವಿಷಯ ಆನಿ ಎಷ್ಟು ಎಷ್ಟು ದೊಡ್ಡ ಮಾಡಾಗತ್ತೆ ನೋಡ್ ಮತ್ತೆ ಇದ ಊರಪ್ಪ ನಾವು ಒಂದೇ ಡಬ್ ತಗಿಲ್ಲ ಅಂತಂದ್ರಿಗೆ ನೋಡಿ ಒಂಬತ್ತು ಏನ ಗಿಜ್ಜೆ ಕುಣಿಯ